ಯೇಸುಕ್ರಿಸ್ತನ ಶ್ರಮೆ, ಮರಣ ಹಾಗೂ ಪುನರುತ್ಥಾನಗಳ ಈ ದಿನದ ಧ್ಯಾನಕ್ಕಾಗಿ ಯೇಸುಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸುವಂಥವನಾಗಿದ್ದೇನೆ. ಈ ದಿನದ ಧ್ಯಾನವನ್ನು ನಾವು ಪ್ರಾರಂಭಿಸುವಂತೆ ನಮ್ಮ ಕಣ್ಣುಗಳನ್ನು ಮುಚ್ಚಿ ಶಿರಬಾಗಿ ನಾವು ಪ್ರಾರ್ಥನೆ ಮಾಡೋಣ. ನಮಗಾಗಿ ನರಾವತಾರ ಎತ್ತಿ ಈ ಲೋಕಕ್ಕೆ ಇಳಿದು ಬಂದು ನಮಗೋಸ್ಕರ ಎಲ್ಲ ಹಿಂಸೆಯನ್ನು, ಅವಮಾನವನ್ನು, ನಿಂದೆಯನ್ನು ತಾಳಿ ಶಿಲುಬೆಯ ಮೇಲೆ ಮರಣ ಹೊಂದಿ ಮೂರನೆಯ ದಿನದಲ್ಲಿ ಸತ್ತವರೊಳಗಿಂದ ಎದ್ದು ಬಂದು ದಿವಾರೋಹಣನಾಗಿ ಎದ್ದು ಹೋಗಿರುವಂಥ, ತಿರುಗೊಂದಾವರ್ತಿ ಎರಡನೆಯ ಸಾರಿ ಬರಲಿಕ್ಕಿರುವಂಥ ಯೇಸು ಕ್ರಿಸ್ತನಲ್ಲಿ ತಂದೆಯಾದ ದೇವರೇ, ಸುಂದರವಾದ ಗಳಿಗೆಗಾಗಿ ನಾವು ನಿಮ್ಮನ್ನು ಆರಾಧಿಸ್ತೇವೆ. ಯೇಸುವಿನ ಶ್ರಮೆ, ಮರಣ, ಪುನರುತ್ಥಾನಗಳ ವಿಷಯದಲ್ಲಿ ನಾವು ಧ್ಯಾನ ಮಾಡುವುದಕ್ಕಾಗಿ ಈ ವರ್ಷದಲ್ಲಿಯೂ ಕೂಡ ನೀ ನಮಗೆ ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ದೇವ, ಶಿಲುಬೆಯ ಮಾತಾದರೂ ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ದೇವರ ಶಕ್ತಿಯಾಗಿದೆ ಎಂಬುದಾಗಿ ನಿನ್ನ ವಾಕ್ಯ ಹೇಳುವಂತೆ ಆ ನಿನ್ನ ಶಕ್ತಿಯನ್ನು ನಾವು ಧ್ಯಾನಿಸುವುದಕ್ಕಾಗಿ ಈ ಸಮಯದಲ್ಲಿ ನಿನ್ನ ಸನ್ನಿಧಿಯಲ್ಲಿ ನಾವು ಸೇರಿ ಬಂದಿರುವಾಗ ನಿನ್ನ ಜೀವವುಳ್ಳ ವಾಕ್ಯಗಳ ಮುಖಾಂತರ ನಮ್ಮೆಲ್ಲರೊಂದಿಗೆ ನೀನು ಮಾತನಾಡು. ಆ ಶ್ರಮೆಯ ಶ್ರೇಷ್ಠತೆಯನ್ನು, ಆ ತ್ಯಾಗದ ವಿಶೇಷತೆಯನ್ನು, ಯೇಸು ಕ್ರಿಸ್ತನು ನಮಗಾಗಿ ಮಾಡಿದಂಥ ತ್ಯಾಗವನ್ನು ನಾವು ಗ್ರಹಿಸಲಿಕ್ಕಾಗುವಂತೆ ಕರ್ತನೆ ಅದರ ಚಿತ್ರಣವನ್ನು ನಮ್ಮ ಮನಸ್ಸಿನಲ್ಲಿ ನಾವು ಮೂಡಿಸಿಕೊಂಡವರಾಗಿ, ನಮ್ಮನ್ನೇ ನಾವು ನಿನಗೆ ಸಮರ್ಪಿಸಿಕೊಂಡವರಾಗಿ ಜೀವಿಸುವುದಕ್ಕಾಗಿ ನಮಗೆ ಕೃಪೆ ನೀಡು ಎಂಬುದಾಗಿ ನಾನು ಪ್ರಾರ್ಥಿಸುವಂಥವನಾಗಿದ್ದೇನೆ. ಈ ದಿನದ ಧ್ಯಾನದಲ್ಲಿ ಭಾಗವಹಿಸಿರುವಂಥ ಪ್ರತಿಯೊಬ್ಬರಿಗೆ ನಿನ್ನ ಹೇರಳವಾದ ಆಶೀರ್ವಾದ ಉಂಟಾಗಲಿ ಎಂಬುದಾಗಿ ಬೇಡ್ತಾ ಎಲ್ಲ ಘನ ಮಾನ ಸ್ತುತಿ ಸ್ತೋತ್ರ ಆರಾಧನೆಗಳನ್ನು ನಿಮಗೆ ಸಲ್ಲಿಸಿ ಯೇಸುವಿನ ಜೀವವುಳ್ಳ ನಾಮದಲ್ಲಿ ನಂಬಿಕೆಯಿಂದ ದೀನತೆಯಿಂದ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆಯೇ, ಆಮೇನ್. ಪಸ್ಕ ಹಬ್ಬದ ಆಚರಣೆ. ಈ ದಿನ ನಾವು ಈ ವಿಷಯದ ಕುರಿತಾಗಿ ಸ್ವಲ್ಪ ಸಮಯ ನಾವು ಧ್ಯಾನ ಮಾಡುವಂಥವರಾಗಿದ್ದೇವೆ. ಇದಕ್ಕಾಗಿ ನಮಗಾಗಿ ಕೊಡಲ್ಪಟ್ಟಿರುವಂಥ ದೇವರ ವಾಕ್ಯದ ಭಾಗ ಅದು ಹೊಸ ಒಡಂಬಡಿಕೆಯಲ್ಲಿ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಆರನೆಯ ಅಧ್ಯಾಯ ಹದಿನೇಳರಿಂದ ಹತ್ತೊಂಬತ್ತು ವಚನಗಳು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಆರನೇ ಅಧ್ಯಾಯ ಹದಿನೇಳರಿಂದ ಹತ್ತೊಂಬತ್ತು ವಚನಗಳು. ದೇವರ ವಾಕ್ಯ ಅಲ್ಲಿ ಈ ರೀತಿಯಾಗಿ ಮಾತನಾಡುವಂಥದ್ದಾಗಿದೆ. ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮೊದಲನೆಯ ದಿವಸದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು, ಪಸ್ಕದ ಊಟ ಮಾಡುವುದಕ್ಕೆ ನಾವು ನಿನಗೆ ಎಲ್ಲಿ ಸಿದ್ಧ ಮಾಡಬೇಕೆನ್ನುತ್ತಿ ಎಂದು ಕೇಳಲು ಆತನು, ನೀವು ಪಟ್ಟಣದೊಳಕ್ಕೆ ಇಂಥವನ ಬಳಿಗೆ ಹೋಗಿ ಅವನಿಗೆ, ನನ್ನ ಕಾಲ ಸಮೀಪವಾಯಿತು, ನಿನ್ನ ಮನೆಯಲ್ಲಿ ನನ್ನ ಶಿಷ್ಯರ ಸಂಗಡ ಪಸ್ಕ ಮಾಡುತ್ತೇನೆಂಬುದು ಎಂದು ಬೋಧಕನು ಹೇಳುತ್ತಾನೆ ಎಂಬುದಾಗಿ ಹೇಳಿರಿ ಅಂದನು. ಶಿಷ್ಯರು ಯೇಸು ತಮಗೆ ಅಪ್ಪಣೆ ಕೊಟ್ಟಂತೆ ಮಾಡಿ ಪಸ್ಕಕ್ಕೆ ಸೌರಿಸಿದರು ಎನ್ನುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳಂಥ ದೇವ ಜನರೇ, ಯೇಸು ಸ್ವಾಮಿ ತನ್ನ ಸೇವೆಯ ಕೊನೆಯ ಹಂತದಲ್ಲಿ ಇದ್ದಾನೆ. ತಾನು ಯೆರೂಸಲೇಮಿಗೆ ಹೋಗಿ ದೇವದೂಷಣೆ ಮಾಡಿದ್ದಾನೆನ್ನುವಂಥ ಆರೋಪಕ್ಕೆ ಒಳಗಾಗಿ ಶಿಲುಬೆಯ ಮರಣವನ್ನು ಹೊಂದುವುದರ ಮೂಲಕ ಮಾನವ ಕೋಟಿಗೆ ರಕ್ಷಣೆಯನ್ನು ಸಾಧಿಸುವಂಥ ಕೊನೆಯ ತನ್ನ ಸೇವೆಯ ಹಂತದಲ್ಲಿ ಆತನಿದ್ದಾನೆ. ಹೀಗಾಗಿ ಎಲ್ಲ ವಾಕ್ಯಗಳು ನೆರವೇರುವಂತೆ ಸ್ವತಃ ಪಸ್ಕದ ಕುರಿಯಾಗಿರುವಂಥ ಆತನು ತಂದೆಯಾದ ದೇವರು ಇಸ್ರಾಯೇಲರಿಗೆ ಕೊಟ್ಟಿರುವಂಥ ಆ ಪಸ್ಕ ಹಬ್ಬದ ಆಚರಣೆಯ ಆಜ್ಞೆಯನ್ನು ಕೂಡ ಆತನು ನೆರವೇರಿಸುವುದಕ್ಕಾಗಿ ಇಲ್ಲಿ ತನ್ನ ಶಿಷ್ಯರಿಗೆ ಆಜ್ಞೆಯನ್ನು ಕೊಡುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಶಿಷ್ಯರು ಯೇಸು ಸ್ವಾಮಿಯ ಬಳಿಗೆ ಬಂದು ಕೇಳುತ್ತಲಿದ್ದಾರೆ, ಪಸ್ಕದ ಊಟ ಮಾಡುವುದಕ್ಕೆ ನಾವು ನಿನಗೆ ಎಲ್ಲಿ ಸಿದ್ಧ ಮಾಡಬೇಕೆನ್ನುತ್ತಿ ಎನ್ನುವ ಪ್ರಶ್ನೆಯನ್ನು ಕೇಳಿದ ಕೂಡಲೇ ಯೇಸು ಸ್ವಾಮಿಗೆ ಈಗಾಗಲೇ ಅದು ಎಲ್ಲಿ ನಡೀಲಿಕ್ಕಿದೆ, ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಯಾರು, ಆ ಸ್ಥಳ ಯಾವುದು ಎನ್ನುವುದನ್ನು ಎಲ್ಲವನ್ನ ಕೂಡ ತನ್ನ ಆ ದಿವ್ಯ ಜ್ಞಾನದಲ್ಲಿ ಆತನು ತಿಳಿದುಕೊಂಡಂಥವನಾಗಿದ್ದಾನೆ. ತಿಳಿದುಕೊಂಡಿರುವಂಥ ಆತನು ಇಲ್ಲಿ ಹದಿನೆಂಟನೆಯ ವಚನದಲ್ಲಿ ಹೇಳ್ತಾ ಇದ್ದಾನೆ, ನೀವೊಂದು ಪಟ್ಟಣದೊಳಕ್ಕೆ ಹೋಗುವಾಗ ಒಂದು ಇತಿಹಾಸವನ್ನು, ಒಂದು ಹಿನ್ನೆಲೆಯನ್ನು, ಈ ವಾಕ್ಯದ ಭಾಗವನ್ನು ನಾವು ಗಮನಿಸುವುದಾದರೆ ಯೇಸು ಸ್ವಾಮಿ ಈ ಪಸ್ಕವನ್ನು ಯೆರೂಸಲೇಮಿನ ಪಟ್ಟಣದಲ್ಲಿ ಆಚರಿಸಿದ ಎನ್ನುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ನೀವು ಪಟ್ಟಣದೊಳಕ್ಕೆ ಹೋಗಿ ಎಂಬುದಾಗಿ ಹೇಳುವಾಗ ನೀವು ಯೆರೂಸಲೇಮಿನ ಪಟ್ಟಣದೊಳಗೆ ಹೋಗಿ ಮತ್ತು ಇಂಥವನ ಬಳಿಗೆ ಹೋಗಿ. ನಾಲ್ಕು ಸುವಾರ್ತೆಗಳಲ್ಲಿಯೂ ಕೂಡ ನಾವು ಗಮನಿಸುವುದಾದರೆ ಆ ವ್ಯಕ್ತಿ ಯಾರು ಎನ್ನುವಂಥದ್ದು, ಆತನ ಹೆಸರು ಎಲ್ಲಿಯೂ ಕೂಡ ನಮೂದಿಸಲಾಗಲಿಲ್ಲ. ಆದರೆ ನಿರ್ದಿಷ್ಟವಾಗಿರುವಂಥ ಒಬ್ಬ ವ್ಯಕ್ತಿಯ ಬಳಿಗೆ ನೀವು ಹೋಗಿರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳುವಂಥವರಾಗಿದ್ದಾರೆ. ಹೋಗಿ ಅವನಿಗೆ ಹೇಳಬೇಕಾಗಿರುವುದೇನು? ನನ್ನ ಕಾಲ ಸಮೀಪವಾಯಿತು, ನಿನ್ನ ಮನೆಯಲ್ಲಿ ನನ್ನ ಶಿಷ್ಯರ ಸಂಗಡ ಪಸ್ಕ ಮಾಡುತ್ತೇನೆಂದು ಬೋಧಕನು ಹೇಳುತ್ತಾನೆ ಎಂಬುದಾಗಿ ಹೇಳಿರಿ. ಯೇಸು ಸ್ವಾಮಿ ಆಗಿನ ದಿನಗಳಲ್ಲಿ ಒಬ್ಬ ಒಳ್ಳೆಯ ಬೋಧಕ ಎಂಬುದಾಗಿ, ಒಳ್ಳೆಯ ಗುರು ಎಂಬುದಾಗಿ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಲ್ಲಿ ಆತನು ಪ್ರಚಲಿತನಾಗಿದ್ದ. ಹೀಗಾಗಿ ಮತ್ತು ತನ್ನ ಶಿಷ್ಯರಿಗೆ ಕೂಡ ಆತನು ಹೇಳ್ತಾ ಇದ್ದಾನೆ, ಬೋಧಕನು ಹೇಳುತ್ತಾನೆ ಎಂಬುದಾಗಿ ನೀವು ಅವನಿಗೆ ಹೇಳಿರಿ ಎಂಬುದಾಗಿ. ಆ ವ್ಯಕ್ತಿಯ ಪರಿಚಯ ಇಲ್ಲ, ಸ್ಥಳದ ಪರಿಚಯ ಕೂಡ ನಮಗೆ ಹೆಚ್ಚಿನ ಅಂಶ ಇಲ್ಲಿ ದೊರಕುವುದಿಲ್ಲ. ಆದರೆ ಪಟ್ಟಣದ ಪರಿಚಯ ಮಾತ್ರ ನಮಗೆ ಇಲ್ಲಿ ದೊರಕುವಂಥದ್ದಾಗಿದೆ. ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಪ್ರಪ್ರಥಮವಾಗಿ ಸತ್ಯವೇದದಲ್ಲಿ ವಿಮೋಚನಾ ಕಾಂಡ ಇದರ ಹನ್ನೆರಡನೆಯ ಅಧ್ಯಾಯದಲ್ಲಿ ಪಸ್ಕದ ಆಚರಣೆ ನಡೆಸಲಾಗುತ್ತಿರುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಇಸ್ರಾಯೇಲ್ಯರು ಐಗುಪ್ತ ದೇಶದಲ್ಲಿ ಬಂಧನಕ್ಕೆ ಒಳಗಾಗಿದ್ದರು. ಫರೋಹನನ ಕೈಯಿಂದ ಐಗುಪ್ತದ ದಾಸತ್ವದಲ್ಲಿ ಅವರು ಒಳಗಾಗಿ ಅಲ್ಲಿಂದ ದೇವರು ತಾನೇ ಅವರನ್ನು ಬಿಡಿಸಬೇಕೆಂಬುದಾಗಿ ದೇವರಿಗೆ ಮೊರೆ ಇಡುವಾಗ ದೇವರು ತಾನೇ ಅವರ ಮೊರೆಯನ್ನು ಕೇಳಿ ಮೋಶೆಯನ್ನು ಆರೋನರನ್ನು ಅವರ ಬಿಡುಗಡೆಗಾಗಿ ನೇಮಿಸಿ ಕಳುಹಿಸಿ ಅವರನ್ನು ಐಗುಪ್ತಕ್ಕೆ ಕಳುಹಿಸುವುದನ್ನು ನಾವು ವಾಕ್ಯದಲ್ಲಿ ಗಮನಿಸ್ತೇವೆ. ಹೀಗೆ ಐಗುಪ್ತಕ್ಕೆ ಬಂದು ಇಸ್ರಾಯೇಲರನ್ನು ಬಿಡಿಸಬೇಕೆಂಬುದಾಗಿ ಮೋಶೆ ಆರೋನರು ಫರೋಹನ ಸನ್ನಿಧಿಯಲ್ಲಿ ಹೇಳಿದಾಗಲೂ ಕೂಡ ಫರೋಹನನ ಹೃದಯ ಮೊಂಡವಾಗಿ ಹೋಯಿತು. ಈ ಕಠಿಣವಾದಂಥ ಹೃದಯದ ನಿಮಿತ್ತ ಅವನು ಇಸ್ರಾಯೇಲರನ್ನು ಹೋಗಗೊಡಿಸಲಿಲ್ಲ. ಹೀಗಾಗಿ ದೇವರು ಅವರ ಮೇಲೆ ಅನೇಕ ಉಪದ್ರವಗಳನ್ನು ಬರಮಾಡುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಮತ್ತು ವಿಮೋಚನಾ ಕಾಂಡದ ಹನ್ನೊಂದು ಹನ್ನೆರಡನೇ ಅಧ್ಯಾಯಕ್ಕೆ ಬಂದಾಗ ನಾವು ಗಮನಿಸ್ತೇವೆ, ಕೊನೆಯ ಉಪದ್ರವ, ಚೊಚ್ಚಲು ಮಕ್ಕಳ ಸಂಹಾರದ ಉಪದ್ರವವು ಐಗುಪ್ತರ ಮೇಲೆ ಬರುವುದಂಥದ್ದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಹನ್ನೆರಡನೇ ಅಧ್ಯಾಯಕ್ಕೆ ಬರುವಾಗ ದೇವರು ಮೋಶೆಗೆ ಕೊಟ್ಟಿರುವಂಥ ಒಂದು ಆಜ್ಞೆ ಏನೆಂಬುದಾಗಿ ನೋಡುವುದಾದರೆ, ವಿಮೋಚನ ಕಾಂಡ ಹನ್ನೆರಡನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನಾವು ನೋಡ್ತೇವೆ, ಐಗುಪ್ತ ದೇಶದಲ್ಲಿ ಯೆಹೋವನು ಮೋಶೆ ಆರೋನರ ಸಂಗಡ ಮಾತಾಡಿ ಇಂತೆಂದನು, ಎಲ್ಲ ಮಾಸಗಳಲ್ಲಿ ಇದೇ ನಿಮಗೆ ಆದಿ ಮಾಸವಾಗಿರಬೇಕು, ಇದೇ ನಿಮಗೆ ಪ್ರಥಮ ತಿಂಗಳು. ಯಾಕೆ ಹೇಳಿದರೆ ಈ ತಿಂಗಳಿನಲ್ಲಿ ನೀವು ಬಿಡುಗಡೆಯನ್ನು ಹೊಂದುವವರಾಗಿದ್ದೀರಿ, ನೀವು ಸ್ವತಂತ್ರವನ್ನು ಹೊಂದುವವರಾಗಿದ್ದೀರಿ. ಹೀಗಾಗಿ ಇದು ನಿಮಗೆ ಆದಿ ಮಾಸವಾಗಿರಬೇಕು, ಇದೇ ನಿಮಗೆ ಪ್ರತಿ ವರ್ಷದ ಮೊದಲನೆಯ ತಿಂಗಳಾಗಿರಬೇಕು. ಇದರ ವಿಷಯದಲ್ಲಿ ನೀವು ಇಸ್ರಾಯೇಲರ ಸಮೂಹಕ್ಕೆಲ್ಲ ಅಪ್ಪಣೆ ಮಾಡಬೇಕು ಎಂಬುದಾಗಿ, ಯಾವುದೆಲ್ಲವನ್ನು ಅಪ್ಪಣೆ ಮಾಡಬೇಕೆಂಬುದಾಗಿ ದೇವರಲ್ಲಿ ಹೇಳ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಇಸ್ರಾಯೇಲರ ಜೀವಿತದಲ್ಲಿ ಪ್ರಥಮ ತಿಂಗಳು ಆದಿ ಮಾಸ ಎಂಬುದಾಗಿ ಹೇಳುವುದಾದರೆ ಅದು ವಿಮೋಚನೆಯ ತಿಂಗಳು, ಅದು ಬಿಡುಗಡೆಯ ತಿಂಗಳು. ಐಗುಪ್ತ ಎನ್ನುವಂಥ ಬಂಧನದಿಂದ ಬಿಡುಗಡೆಯನ್ನು ಹೊಂದಿ ಅವರು ಸ್ವತಂತ್ರದ ಕಡೆಗೆ, ದೇವರು ಮಾಡಿದಂಥ ವಾಗ್ದಾನದ ಕಾನಾನ್ ದೇಶದ ಕಡೆಗೆ ಅವರು ತಮ್ಮ ಪ್ರಯಾಣವನ್ನು ಬೆಳೆಸಲಿಕ್ಕಿರುವುದು ಎನ್ನುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಹಾಗಿದ್ರೆ ನಡೆದಂಥ ಸಂಗತಿ ಏನು ಎಂಬುದಾಗಿ ನೋಡುವುದಾದರೆ, ಪಸ್ಕದ ಆಚರಣೆಯನ್ನು ತಂದೆಯಾದ ದೇವರು ಮೋಶೆ ಆರೋನರ ಮೂಲಕ ಅಲ್ಲಿ ಇಸ್ರಾಯೇಲರಿಗೆ ತಿಳಿಸ್ತಾ ಇರುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಪೂರ್ಣಾಂಗವಾದ ನಿಷ್ಕಳಂಕವಾದ ಕುರಿಯನ್ನು ಅವರು ತೆಗೆದುಕೊಂಡು ಅದನ್ನು ಹದಿನಾಲ್ಕನೆಯ ದಿನದವರೆಗೆ, ಹತ್ತನೇ ದಿನದಲ್ಲಿ ಅವರು ತೆಗೆದುಕೊಂಡು ಹದಿನಾಲ್ಕನೆಯ ದಿನದವರೆಗೂ ತಮ್ಮ ಬಳಿಯಲ್ಲಿ ಅದನ್ನು ಇಟ್ಟುಕೊಂಡು ಹದಿನಾಲ್ಕನೆಯ ದಿನದಲ್ಲಿ ಅದನ್ನು ವಧಿಸಿ ಅದನ್ನು ಊಟ ಮಾಡಬೇಕು, ತ್ವರೆಯಾಗಿ ಮಾಡಬೇಕು, ಕೈಯಲ್ಲಿ ಕೋಲನ್ನು ಹಿಡಿದು ಮಾಡಬೇಕು, ಕಾಲಿಗೆ ಕೆರಗಳನ್ನು ತೊಟ್ಟು ಮಾಡಬೇಕು, ಸಿದ್ಧರಾಗಿ ಅವರು ಅದನ್ನು ಮಾಡಬೇಕು, ಮನೆಯ ಒಳಗೆ ಅದನ್ನು ಊಟ ಮಾಡಬೇಕು.
ಕುಟುಂಬದ ಎಲ್ಲ ಜನರು ಕೂಡ ಅದರಲ್ಲಿ ಪಾಲನ್ನು ತೆಗೆದುಕೊಳ್ಬೇಕು, ಅದರಲ್ಲಿರುವಂಥ ಒಂದು ಎಲುಬನ್ನಾದರೂ ಕೂಡ ಮುರಿಯಕೂಡದು ಎನ್ನುವಂಥ ಹೀಗೆ ಅನೇಕ ಆಜ್ಞೆಗಳನ್ನು ದೇವರು ಮೋಶೆ ಆರೋನರ ಮೂಲಕ ಇಸ್ರಾಯೇಲರಿಗೆ ಕೊಡುವಂಥದ್ದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಈ ಪಸ್ಕ ಹಬ್ಬದ ಕೆಲವೊಂದು ಗುಣ ಸ್ವಭಾವಗಳನ್ನು, ಕೆಲವೊಂದು ಲಕ್ಷಣಗಳನ್ನು ನಾವು ದೇವರ ವಾಕ್ಯದಲ್ಲಿ ನೋಡುವುದಾದರೆ, ಈಗಾಗಲೇ ನಾನು ಹೇಳಿದಂತೆ ನೀವು ತೆಗೆದುಕೊಳ್ಳುವಂಥ ಆ ಕುರಿ ಅಥವಾ ಆಡು ಅದು ಪೂರ್ಣಾಂಗವಾಗಿರಬೇಕು ಅಥವಾ ಯಾವ ನ್ಯೂನ್ಯತೆಗಳು ಅದರಲ್ಲಿ ಇರಬಾರದು, ಅದು ನಿಷ್ಕಳಂಕವಾಗಿರಬೇಕು ಎಂಬುದಾಗಿ ಮೊದಲನೇದಾಗಿ ದೇವರು ಆಜ್ಞೆಯನ್ನು ಕೊಡುವುದನ್ನು ನಾವು ನೋಡುವಂಥವರಾಗಿದ್ದೇವೆ. ಹೊಸ ಒಡಂಬಡಿಕೆಗೆ ಬರುವಾಗಲೂ ಕೂಡ ಪಸ್ಕದ ಕುರಿಯಾಗಿರುವಂಥ ಯೇಸು ಸ್ವಾಮಿ ಆತನು ಪೂರ್ಣಾಂಗವಾಗಿದ್ದಾತನು ಆಗಿದ್ದ, ಯಾವ ನ್ಯೂನ್ಯತೆಗಳು ಯಾವ ಕಳಂಕಗಳು ಆತನಲ್ಲಿ ಇರಲಿಲ್ಲ. ಹೀಗಾಗಿ ಆ ಪಸ್ಕದ ಕುರಿಯಾದ ಆತನು ಪಸ್ಕ ಹಬ್ಬದ ಆಚರಣೆಗೆ ಸಿದ್ಧ ಮಾಡುವುದಕ್ಕಾಗಿ ಮತ್ತಾಯನ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯದಲ್ಲಿ ತನ್ನ ಶಿಷ್ಯರಿಗೆ ಆಜ್ಞೆಯನ್ನು ಕೊಡ್ತಾ ಇರುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಎರಡನೇದಾಗಿರುವಂಥ ಸಂಗತಿ ವಿಮೋಚನ ಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ಗಮನಿಸುವಾಗ ಅದರ ಎಲುಬುಗಳಲ್ಲಿ ಒಂದನ್ನು ಕೂಡ ನೀವು ಮುರಿಯಬಾರದು ಎಂಬುದಾಗಿ ಅಲ್ಲಿ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ಅದೇ ರೀತಿಯಾಗಿ ಹೊಸ ಒಡಂಬಡಿಕೆಗೆ ಬರುವಾಗಲೂ ಕೂಡ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಆತನು ನೇತಾಡಲ್ಪಟ್ಟಿರುವಾಗ ಆತನು ಮರಣ ಹೊಂದಿದ್ದಾನೋ ಇಲ್ಲವೋ ಎನ್ನುವುದನ್ನು ನೋಡುವುದಕ್ಕಾಗಿ ಆತನ ಯಾವ ಎಲುಬುಗಳನ್ನು ಕೂಡ ಮುರಿಯಲಿಲ್ಲ. ಆತನ ಸಾಮಾನ್ಯವಾಗಿರುವಂಥ ಒಂದು ಸಂಪ್ರದಾಯ ಅಥವಾ ದೇವರ ವಾಕ್ಯದಲ್ಲಿ ನಾವು ನೋಡುವಂತೆ ಎಲುಬುಗಳನ್ನು ಮುರಿದು ಅವರು ಜೀವದಿಂದಿದ್ದಾರೋ ಅಥವಾ ಅವರ ಜೀವಶ್ವಾಸ ಹೋಗಿದೆ ಎನ್ನುವುದನ್ನು ಪರೀಕ್ಷೆ ಮಾಡ್ತಾ ಇದ್ರು. ಆದರೆ ಯೇಸು ಸ್ವಾಮಿಯ ವಿಷಯಕ್ಕೆ ಬರುವಾಗ ಆತನ ಪಕ್ಕೆಯನ್ನು ತಿವಿದು ಅವರು ನೋಡಿದರು ಎನ್ನುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಪ್ರತಿಯೊಂದೊಂದು ಕೂಡ ದೇವರ ವಾಕ್ಯದಲ್ಲಿ ನುಡಿಯಲ್ಪಟ್ಟಂಥ ಅತಿ ಸೂಕ್ಷ್ಮ ಸಣ್ಣ ವಿಷಯಗಳೂ ಕೂಡ ನೆರವೇರಲ್ಪಡ್ತಾ ಇರುವಂಥದ್ದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಒಂದು ಸೊನ್ನೆ ಆದರೂ ಒಂದು ಗಡುಸಾದರೂ ದೇವರ ವಾಕ್ಯದಿಂದ ಬಿದ್ದು ಹೋಗೋದಿಲ್ಲ ಅನ್ನೋದನ್ನು ಗಮನಿಸಿದಂಥ ನಮಗೆ ಇಲ್ಲಿ ನಡೆಯುವಂಥ ಸಂಗತಿ ಕೂಡ ಗೊತ್ತಾಗ್ತದೆ. ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಳಿದಂತೆ ಅದರ ಒಂದು ಎಲುಬನ್ನು ಕೂಡ ಮುರಿಯಬಾರದು. ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಯಲ್ಲಿಯೂ ಕೂಡ ಅದು ಪರಿಪೂರ್ಣವಾಗುವುದನ್ನು, ಅದು ನೆರವೇರುವಂಥದ್ದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಮತ್ತು ನಾವು ಮುಂದೆ ಹೋಗಿ ಮತ್ತೊಂದು ವಿಶೇಷತೆಯನ್ನು ಈ ಒಂದು ವಿಮೋಚನ ಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ಗಮನಿಸುವಂತೆ ಆ ಕುರಿಯ ರಕ್ತವನ್ನು ತೆಗೆದುಕೊಂಡು ಹಿಸ್ಸೋಪ್ ಗಿಡದ ಬರಲಿನಲ್ಲಿ ಅದನ್ನು ಅದ್ದಿ ಅದನ್ನು ತಮ್ಮ ತಾವಿರುವಂಥ ಅಥವಾ ತಾವು ಊಟ ಮಾಡುತ್ತಲಿದ್ದಂಥ ಮನೆಯ ಚೌಕಟ್ಟುಗಳಿಗೂ ನಿಲುವು ಕಂಬಗಳಿಗೂ ಹಚ್ಚಬೇಕು ಎಂಬುದಾಗಿ ದೇವರು ಅಲ್ಲಿ ಆಜ್ಞೆ ನೀಡುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಇಲ್ಲಿ ನಾವೆಂದು ವ್ಯತ್ಯಾಸವನ್ನು ಗಮನಿಸುವುದಾದರೆ, ಹಿಂದೆ ಬಂದಂಥ ಎಲ್ಲ ಉಪದ್ರವಗಳಲ್ಲಿಯೂ ಕೂಡ ದೇವರು ತಾನೇ ತನ್ನ ಬಲದಿಂದ, ತನ್ನ ಕೃಪೆಯಿಂದ, ತನ್ನ ಸಾಮರ್ಥ್ಯದಿಂದ ಇಡೀ ಇಸ್ರಾಯೇಲ್ ಸಮೂಹವನ್ನು ರಕ್ಷಿಸಿದ ಎನ್ನುವುದನ್ನು ಗಮನಿಸ್ತೇವೆ. ಆದರೆ ಇಲ್ಲಿ ಈ ಒಂದು ಕೊನೆಯ ಉಪದ್ರವ, ಚೊಚ್ಚಲು ಮಕ್ಕಳ ಸಂಹಾರದ ಉಪದ್ರವಕ್ಕೆ ನಾವು ಬರುವಾಗ ನಾವು ನೋಡ್ತೇವೆ, ನಿಮ್ಮನ್ನು ನೀವು ಸಂರಕ್ಷಿಸಿಕೊಳ್ಳಬೇಕು. ಅದು ಹೇಗೆ ಸಾಧ್ಯ? ಯಾವಾಗ ನೀವು ಈ ಕುರಿಯ ರಕ್ತವನ್ನು ನಿಮ್ಮ ಮನೆಯ ಚೌಕಟ್ಟುಗಳಿಗೂ ನಿಲುವು ಕಂಬಗಳಿಗೂ ನೀವು ಹಚ್ತೀರೋ, ಸಂಹಾರ ದೂತನು ಬಂದು ಅದನ್ನು ನೋಡುವಾಗ ಆತನು ಅವನು ದಾಟ್ ಅದನ್ನು ದಾಟಿ ನೀವಿರುವಂಥ ಮನೆ ಎಂಬುದಾಗಿ ಅದನ್ನು ಗುರುತಿಸಿ ಆತನು ಮುಂದೆ ಹೋಗ್ತಾನೆ ಎನ್ನುವುದನ್ನು ದೇವರ ವಾಕ್ಯದಲ್ಲಿ ದೇವರು ಅದನ್ನು ಆಜ್ಞೆ ಕೊಡುವುದನ್ನು ಗಮನಿಸ್ತಾ ಇದ್ದೇವೆ. ಹಾಗಿದ್ರೆ ಈ ಒಂದು ದಿನದಲ್ಲಿ ಇಸ್ರಾಯೇಲರಿಗೆ ಸಂರಕ್ಷಣೆ ದೊರಕಿದ್ದು ಯಾವಾಗ? ಆ ಕುರಿಯ ರಕ್ತವನ್ನು ತಮ್ಮ ಮನೆಯ ಬಾಗಿಲುಗಳಿಗೆ ಅವರು ಹಚ್ಚಿದಾಗ ಮಾತ್ರ. ಕರ್ತನಲ್ಲಿ ಪ್ರೀತಿಯುಳ್ಳಂಥ ದೇವಜನರೇ, ತಂದೆಯಾದ ದೇವರು ನಮ್ಮನ್ನು ಅನೇಕ ಜೀವನದ ಹಂತಗಳಲ್ಲಿ ಸಂರಕ್ಷಿಸ್ತಾ, ಪರಿಪಾಲಿಸ್ತಾ, ಕಾಪಾಡುತ್ತಾ ಬಂದಿದ್ದಾನೆ. ಆದರೆ ಈ ಪಸ್ಕದ ಕುರಿಯ ರಕ್ತದ ಅಡಿದಾವರಿಗೆ ನಾವು ಬರುವುದಾದರೆ, ಪರಿಪೂರ್ಣವಾದಂಥ ಹೊಸ ಒಡಂಬಡಿಕೆಯಲ್ಲಿ ಪಸ್ಕದ ಕುರಿಯಾಗಿ ನಮಗಾಗಿ ಸಮರ್ಪಿಸಲ್ಪಟ್ಟಂಥ ಕ್ರಿಸ್ತನ ರಕ್ತದ ಅಡಿದಾವರಿಗೆ ನಾವು ಬರುವಂಥದ್ದಾಗಿದ್ದರೆ, ಆ ರಕ್ತವನ್ನು ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ನಾವು ಕೇಳಿಕೊಳ್ಳುವುದಾಗಿದ್ದರೆ, ಆ ರಕ್ತದಿಂದ ನಮ್ಮನ್ನು ನಾವು ತೊಳೆದುಕೊಳ್ಳುವುದಾದರೆ, ಖಂಡಿತವಾಗಿಯೂ ಕೂಡ ಸಂಹಾರದಿಂದ, ನಾಶನದಿಂದ, ನಿತ್ಯ ನರಕದಿಂದ ನಾವು ತಪ್ಪಿಸಿಕೊಳ್ಳುವಂಥವರಾಗಿದ್ದೇವೆ. ಯೋಹಾನನು ತನ್ನ ಪತ್ರಿಕೆಯಲ್ಲಿ ಮೊದಲನೇ ಪತ್ರಿಕೆಯ ಮೊದಲನೇ ಅಧ್ಯಾಯದಲ್ಲಿ ಬರೀತಾನೆ, ಯೇಸುವಿನ ರಕ್ತ ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುವಂಥದ್ದಾಗಿದೆ. ಆ ಯೇಸುವಿನ ರಕ್ತದಿಂದ ನಮ್ಮನ್ನು ನಾವು ತೊಳೆದುಕೊಳ್ಳುವುದಾದರೆ, ಯೇಸುವಿನ ರಕ್ತದ ಆ ಒಂದು ಶ್ರೇಷ್ಠತೆಯನ್ನು ನಾವು ಅರ್ಥ ಮಾಡಿಕೊಳ್ಳುವುದಾದರೆ, ನಮ್ಮ ಎಲ್ಲ ಪಾಪಗಳು ಕೂಡ ಶುದ್ಧೀಕರಿಸಲ್ಪಡುವಂಥವುಗಳಾಗಿವೆ. ನಾಶನದಿಂದ ನಾವು ತಪ್ಪಿಸಿಕೊಳ್ಳುವಂಥವರಾಗಿದ್ದೇವೆ ಎನ್ನುವುದನ್ನು ನಾವು ಗಮನಿಸಬೇಕಾಗಿರುವಂಥದ್ದು ಬಹಳ ಪ್ರಮುಖವಾಗಿರುವಂಥ ಸಂಗತಿಯಾಗಿದೆ. ಹೀಗಾಗಿ ಅಪೊಸ್ತಲನಾದಂಥ ಪೌಲನು ಕೂಡ ಹೊಸ ಒಡಂಬಡಿಕೆಯಲ್ಲಿ ಕೊರಿಂಥದವರಿಗೆ ತಾನು ಪತ್ರಿಕೆಯನ್ನು ಬರೆಯುವಂಥ ಸಮಯದಲ್ಲಿ ಒಂದು ಕೊರಿಂಥ ಐದನೇ ಅಧ್ಯಾಯ ಆರರಿಂದ ಮುಂದಿನ ವಚನಗಳನ್ನು ನಾವು ಓದುವುದಾದರೆ ದೇವರ ವಾಕ್ಯ ಅಲ್ಲಿ ನಮಗೆ ಹೀಗೆ ಹೇಳುವಂಥದ್ದಾಗಿದೆ. ಸ್ವಲ್ಪ ಹುಳಿ ಕಲಸಿದರೆ ಕಣಿಕವೆಲ್ಲ ಹುಳಿಯಾಗುತ್ತದೆಂಬುದು ನಿಮಗೆ ತಿಳಿಯದೋ? ನೀವು ಹುಳಿ ಇಲ್ಲದವರೆನಿಸಿಕೊಂಡದ್ದರಿಂದ ಹಳೆ ಹುಳಿಯನ್ನು ತೆಗೆದುಹಾಕಿ ಹೊಸ ಕಣಿಕದಂತಾಗಿರ್ರಿ. ಯಾಕೆಂದರೆ ನಮ್ಮ ಪಸ್ಕದ ಯಜ್ಞದ ಕುರಿಯು ಕೊಯ್ದದೆ, ಅದಾವದಂದರೆ ಕ್ರಿಸ್ತನೇ. ಆದ ಕಾರಣ ನಾವು ಹಳೆ ಹುಳಿಯನ್ನು, ಅಂದರೆ ದುರ್ಮಾರ್ಗತ್ವ, ದುಷ್ಟತ್ವ ಎಂಬ ಹುಳಿಯನ್ನು ಇಟ್ಟುಕೊಳ್ಳದೆ ಸರಳತೆ, ಸತ್ಯತೆ ಎಂಬ ಹುಳಿಯಿಲ್ಲದ ರೊಟ್ಟಿಯನ್ನೇ ತೆಗೆದುಕೊಂಡು ಹಬ್ಬವನ್ನು ಆಚರಿಸೋಣ. ಬಹಳ ಸುಂದರವಾಗಿರುವಂಥ ವಿಮೋಚನ ಕಾಂಡದಲ್ಲಿ ದೇವರು ತಾನೇ ಕೊಡುವಂಥ ಆಜ್ಞೆಯನ್ನು ಪೌಲನು ಹುಳಿ ಎನ್ನುವಂಥ ಪಾಪಕ್ಕೆ ಹೋಲಿಸಿ ಮಾತನಾಡುವುದನ್ನು ನಾವು ಗಮನಿಸ್ತೇವೆ. ಇಸ್ರಾಯೇಲರು ಆ ಒಂದು ಹಳೆ ಒಡಂಬಡಿಕೆಯಲ್ಲಿ ವಿಮೋಚನ ಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡುವಂತೆ ಎಲ್ಲ ತಮ್ಮ ಮನೆಯಲ್ಲಿದ್ದಂಥ ಆ ಹುಳಿ ಪದಾರ್ಥಗಳನ್ನು, ಹುಳಿ ಹಿಟ್ಟನ್ನು ಅವರು ತೆಗೆದು ಹಾಕಬೇಕಾಗಿತ್ತು ಎನ್ನುವುದನ್ನು ನಾವು ಗಮನಿಸ್ತೇವೆ. ಆ ದಿನಗಳಲ್ಲಿ ಅವರು ಹುಳಿಯಾದದ್ದ ಯಾವುದನ್ನು ಕೂಡ ಸೇವಿಸಬಾರದು ಎಂಬುದಾಗಿ ದೇವರವರಿಗೆ ಆಜ್ಞೆಯನ್ನು ಕೊಟ್ಟಿರುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಇಲ್ಲಿ ಕೂಡ ಹೊಸ ಒಡಂಬಡಿಕೆಗೆ ನಾವು ಬರುವಾಗ ಪೌಲನು ಕೊರಿಂಥ ಸಭೆಯವರಿಗೆ ಮಾತನಾಡುವಾಗ ಆತನು ತಿಳಿಸ್ತಾನೆ, ಹುಳಿ ಎನ್ನುವಂಥ ಪಾಪ, ಆ ಹುಳಿ ಎನ್ನುವಂಥ ಬೇಡವಾಗಿರುವಂಥ ದುರ್ಮಾರ್ಗತ್ವ, ದುಷ್ಟತ್ವಗಳಿಂದ ನಿಮ್ಮನ್ನು ನೀವು ಬಿಡುಗಡೆಗೊಳಿಸಿರಿ, ಅಥವಾ ನಿಮ್ಮಲ್ಲಿರುವಂಥ ಆ ಹಳೆಯ ಹುಳಿಯನ್ನು ನೀವು ತೆಗೆದು ಹಾಕಿರಿ ಎಂಬುದಾಗಿ ಅವನು ಹೇಳುವುದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಪಾಪ ಎನ್ನುವಂಥ ಹುಳಿಯನ್ನು ಇಟ್ಟುಕೊಂಡವರಾಗಿ, ದುರ್ಮಾರ್ಗತ್ವ, ದುಷ್ಟತ್ವ ಎನ್ನುವಂಥ ಆ ಹಳೆಯ ಹುಳಿಯನ್ನು ನಾವು ನಮ್ಮ ಜೀವನದಲ್ಲಿ ಹೊಂದಿದವರಾಗಿ ಪಸ್ಕ ಹಬ್ಬವನ್ನು ಆಚರಿಸುವುದಕ್ಕಾಗಿ ನಮ್ಮಿಂದ ಆಗುವುದಿಲ್ಲ. ದೇವರು ತಾನೇ ಹೇಳಿದಂತೆ ಆ ಹುಳಿಯನ್ನು ತೆಗೆದುಹಾಕಿ ನಾವು ಪಸ್ಕವನ್ನು ಆಚರಿಸಬೇಕಾಗಿದೆ. ಮತ್ತು ಇಲ್ಲಿ ಬರುವಾಗ ಪೌಲನು ಮತ್ತೊಂದು ವಿಶೇಷವಾಗಿರುವಂಥ ಸಂಗತಿಯನ್ನು ನಮಗೆ ಆತನು ತಿಳಿಯಪಡಿಸ್ತಾನೆ. ಆತನು ಹೇಳುವುದೇನಂತ ಹೇಳಿದರೆ, ಯಾಕಂದರೆ ನಮ್ಮ ಪಸ್ಕದ ಯಜ್ಞದ ಕುರಿಯು ಕೊಯ್ದದೆ, ಅದಾವದಂದರೆ ಕ್ರಿಸ್ತನೇ. ನಮ್ಮ ಪಸ್ಕದ ಕುರಿಯಾಗಿರುವಂಥ ಕ್ರಿಸ್ತನು ಈಗಾಗಲೇ ಕಲ್ವಾರಿಯ ಶಿಲುಬೆಯ ಮೇಲೆ ಆತನು ವಧಿಸಲ್ಪಟ್ಟಿದ್ದಾನೆ. ಆ ಕುರಿಯಾದ ಆತನು ತನ್ನ ರಕ್ತವನ್ನು ತೆಗೆದುಕೊಂಡು ತಂದೆಯಾದ ದೇವರ ಸನ್ನಿಧಿಯಲ್ಲಿ ಒಂದೇ ಸಾರಿ ಪ್ರವೇಶಿಸಿದ್ದಾನೆ. ಆ ಪ್ರವೇಶದ ಮೂಲಕ ನಮಗೂ ಕೂಡ ತಂದೆಯಾದ ದೇವರ ಸನ್ನಿಧಿಯಲ್ಲಿ ನಾವು ಬರುವಂತೆ ಆತನು ನಮಗೆ ಮಾರ್ಗವನ್ನು ಮಾಡಿರುವಂಥವನಾಗಿದ್ದಾನೆ. ಪಸ್ಕದ ಕುರಿ ಈಗಾಗಲೇ ಕೊಯ್ದದೆ, ಅದಾವದಂದರೆ ಕ್ರಿಸ್ತನೇ ಎಂಬುದಾಗಿ ಇಲ್ಲಿ ಪೌಲನು ಬಹಳ ನೇರವಾಗಿ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾನೆ. ಮುಂದೆ ಅವನು ಒಂಬತ್ತನೇ ವಚನದಲ್ಲಿ ಹೇಳ್ತಾನೆ, ಆದ ಕಾರಣ ಪಸ್ಕದ ಕುರಿ ನಮಗಾಗಿ ಕೊಯ್ಯಲ್ಪಟ್ಟ ಕಾರಣ ನೀವು ಹಳೆ ಹುಳಿಯನ್ನು, ಅಂದರೆ ದುರ್ಮಾರ್ಗತ್ವ, ದುಷ್ಟತ್ವ ಎಂಬ ಹುಳಿಯನ್ನು ಇಟ್ಟುಕೊಳ್ಳದೆ ಸರಳತೆ, ಸತ್ಯತೆ ಎಂಬ ಹುಳಿಯಿಲ್ಲದ ರೊಟ್ಟಿಯನ್ನೇ ತೆಗೆದುಕೊಂಡು ಹಬ್ಬವನ್ನು ಆಚರಿಸೋಣ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅಂತ ಹೇಳಿದರೆ ಹಳೆ ಹುಳಿಯನ್ನು ನಾವು ನಮ್ಮ ಜೀವನದಿಂದ ತೆಗೆದು ಹಾಕಬೇಕಾಗಿದೆ. ಸರಳತೆ, ಸತ್ಯತೆ ಎನ್ನುವಂಥ ಹುಳಿಯಿಲ್ಲದ ರೊಟ್ಟಿಯನ್ನು ತೆಗೆದುಕೊಂಡು ನಾವು ಹಬ್ಬವನ್ನು ಆಚರಿಸಬೇಕಾಗಿದೆ. ಅಂದು ಯೇಸು ಸ್ವಾಮಿ ಯೆರೂಸಲೇಮಿನಲ್ಲಿದ್ದಾಗಲೂ ಕೂಡ ಈ ಪಸ್ಕವನ್ನು ಆಚರಿಸಿದ್ದಾನೆ. ಯೇಸು ಸ್ವಾಮಿಯನ್ನು ನಂಬಿದಂಥ ರಕ್ಷಣೆಯ ಅನುಭವದಲ್ಲಿರುವಂಥ ವ್ಯಕ್ತಿಗಳಾಗಿರುವಂಥ ನಾವು ಕೂಡ ಕರ್ತನ ಮೇಜಿನ ಬಳಿಗೆ ನಾವು ಬರುವಾಗ ಆ ಕ್ರಿಸ್ತನ ತ್ಯಾಗವನ್ನು ನಾವು ನೆನಪು ಮಾಡಿಕೊಳ್ತೇವೆ, ನಾವು ಆತನನ್ನು ನೆನಪು ಮಾಡಿಕೊಳ್ತೇವೆ. ಆ ರೊಟ್ಟಿಯಲ್ಲಿ, ಆ ದ್ರಾಕ್ಷಾರಸದಲ್ಲಿ ನಾವು ಪಾಲನ್ನು ತೆಗೆದುಕೊಳ್ತೇವೆ. ಹೊಸ ಒಡಂಬಡಿಕೆಗೆ ಬರುವಾಗ ಯೇಸು ಕ್ರಿಸ್ತನು ಆ ಹುಳಿಯಿಲ್ಲದ ರೊಟ್ಟಿಯ ಹಬ್ಬವನ್ನು ಆಚರಿಸ್ತಾ ಇರುವಾಗ ಆತನು ಹೇಳಿದ್ದೇನಂತ ಹೇಳಿದರೆ, ಯಾವುದೋ ಒಂದು ಪಶು ನಿಮಗಾಗಿ ವಧಿಸಲ್ಪಡಲಿಲ್ಲ, ಆತನು ಆ ದಿನ ಶಿಷ್ಯರೊಂದಿಗೆ ಕೂತುಕೊಂಡಾಗ ಆತನು ರೊಟ್ಟಿಯನ್ನು ಮುರಿದು ತನ್ನ ಶಿಷ್ಯರಿಗೆ ಕೊಟ್ಟು ಹೇಳುವಂಥದ್ದೇನಂತ ಹೇಳಿದರೆ, ತಕ್ಕೊಂಡು ತಿನ್ನಿರಿ, ನಿಮಗೋಸ್ಕರ ಮುರಿಯಲ್ಪಟ್ಟ ನನ್ನ ದೇಹ ಎಂಬುದಾಗಿ ಆತನು ಹೇಳ್ತಾ ಇದ್ದಾನೆ. ಯಾವುದೋ ಒಂದು ಪಶುವನ್ನು ಅಥವಾ ಒಂದು ಕುರಿಯನ್ನು, ಆಡನ್ನು ಆತನು ಇಲ್ಲಿ ಉಲ್ಲೇಖಿಸ್ತಾ ಇಲ್ಲ. ಬದಲಾಗಿ ತನ್ನನ್ನೇ ತಾನು ಪಸ್ಕದ ಕುರಿಯಾಗಿ ಜನರಿಗೆ, ತನ್ನ ಶಿಷ್ಯರಿಗೆ ಆತನು ಪ್ರಕಟಪಡಿಸ್ತಾ ಇದ್ದಾನೆ. ತಕ್ಕೊಂಡು ತಿನ್ನಿರಿ, ನಿಮಗಾಗಿ ಮುರಿಯಲ್ಪಟ್ಟ ನನ್ನ ದೇಹ ಎಂಬುದಾಗಿ ತನ್ನ ತ್ಯಾಗವನ್ನು ಆತನಲ್ಲಿ ಸೂಚಿಸ್ತಾ ಇದ್ದಾನೆ. ಮಾತ್ರವಲ್ಲ, ಊಟವಾದ ಮೇಲೆ ಕೂಡ ಆತನು ಆ ಪಾತ್ರೆಯನ್ನು ತೆಗೆದುಕೊಂಡು ದೇವ ಸ್ತೋತ್ರ ಮಾಡಿ ಶಿಷ್ಯರಿಗೆ ಕೊಟ್ಟು ಹೇಳ್ತಾ ಇದ್ದಾನೆ, ತಕ್ಕೊಂಡು ಕುಡಿಯಿರಿ, ಇದು ನಿಮಗಾಗಿ ಸುರಿಸಲ್ಪಟ್ಟ ನನ್ನ ರಕ್ತ. ಹಳೆ ಒಡಂಬಡಿಕೆಯಲ್ಲಿ ನೋಡುವಂತೆ ಪಶು ಪ್ರಾಣಿಗಳ ರಕ್ತವಲ್ಲ, ತನ್ನನ್ನೇ ತಾನು ಸಮರ್ಪಿಸಿಕೊಳ್ತಾ ಇದ್ದಾನೆ. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಕೂಡ ನಾವು ನೋಡುವಂತೆ, ದೇವರೇ, ನಿನಗಾದರೂ ಆ ಪಶು ಪಕ್ಷಿಗಳ ಅಥವಾ ಪ್ರಾಣಿಗಳ ಯಜ್ಞ ಇಷ್ಟವಾಗಿರಲಿಲ್ಲ, ಹೀಗಾಗಿ ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟು ನಾನು ಹೋಗಿ ಇವರನ್ನು ರಕ್ಷಿಸ್ತೇನೆ, ವಿಮೋಚಿಸ್ತೇನೆ ಎನ್ನುವಂಥ ಮಾತನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳಂಥ ದೇವಜನರೇ, ಪಸ್ಕ ಹಬ್ಬದ ಆಚರಣೆ ಹಳೆಯ ಒಡಂಬಡಿಕೆಯಿಂದ ಹೊಸ ಒಡಂಬಡಿಕೆಗೆ ಬರುವಾಗ ಅದು ಶ್ರೇಷ್ಠವಾಗಿರುವಂಥ ಬದಲಾವಣೆಯನ್ನು ಹೊಂದುವಂಥದ್ದನ್ನು ನಾವು ಗಮನಿಸ್ತೇವೆ. ಹಳೆ ಒಡಂಬಡಿಕೆಯಲ್ಲಿ ಯಾವುದು ಒಂದು ಛಾಯೆಯೋಪಾದಿಯಲ್ಲಿ, ಒಂದು ನೆರಳಿನೋಪಾದಿಯಲ್ಲಿ ಮಾತಾಡಲ್ಪಟ್ಟಿತೋ ಅದು ಹೊಸ ಒಡಂಬಡಿಕೆಗೆ ಬರುವಾಗ ಅದು ನೆರವೇರುವಂಥದ್ದನ್ನು, ಅದು ಪರಿಪೂರ್ಣವಾಗುವಂಥದ್ದನ್ನು, ಕ್ರಿಸ್ತನಲ್ಲಿ ಅದು ಸಂಪೂರ್ಣವಾಗುವಂಥದ್ದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಶ್ರೇಷ್ಠವಾಗಿರುವಂಥ ಪ್ರಕಟಣೆ ಇಲ್ಲಿ ಯೇಸು ಕ್ರಿಸ್ತನು ನಮಗೆ ಕೊಡುವಂಥದ್ದನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಹೀಗಾಗಿ ನಮ್ಮ ನಾವು ಪ್ರಥಮವಾಗಿ ಓದಿದಂಥ ವಾಕ್ಯ ಭಾಗದ ಕಡೆಗೆ ನಾವು ಬರುವುದಾದರೆ, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಆರನೇ ಅಧ್ಯಾಯ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡುವಾಗ, ಕಾಲವು ಸಮೀಪವಾಯಿತು, ನನಗೋಸ್ಕರ ನೀವು ಪಸ್ಕ ಹಬ್ಬದ ಆ ಹುಳಿ ಇಲ್ಲದ ರೊಟ್ಟಿಯನ್ನು ತಿನ್ನುವಂಥ ಹಬ್ಬಕ್ಕಾಗಿ ನೀವು ಆಚರಣೆಗಾಗಿ ಸಿದ್ಧ ಮಾಡ್ರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇರುವಾಗ, ತಾನೇನು ಮಾಡಲಿಕ್ಕಿದ್ದೇನೆ, ತಾನು ಯಾವ ಮರಣವನ್ನು ಅನುಭವಿಸಲಿಕ್ಕಿದ್ದೇನೆ ಎನ್ನುವುದನ್ನು ಆತನು ತಿಳಿದುಕೊಂಡಿದ್ದ. ಕರ್ತನಲ್ಲಿ ಪ್ರೀತಿಯುಳ್ಳಂಥ ದೇವಜನರೇ, ಪೂರ್ಣಾಂಗವಾದಂಥ, ನಿಷ್ಕಳಂಕವಾದಂಥ, ಯಾವ ನ್ಯೂನ್ಯತೆಗಳು ಇಲ್ಲದೇ ಇರುವಂಥ ಕ್ರಿಸ್ತನು ಪಸ್ಕದ ಕುರಿಯಾಗಿ ನಮಗಾಗಿ ಅರ್ಪಿಸಲ್ಪಟ್ಟಿದ್ದಾನೆ. ಆ ತ್ಯಾಗದ ನಿಮಿತ್ತವೇ ಸಂಹಾರ ದೂತನು ನಮ್ಮನ್ನು ದಾಟಿ ಹೋಗುವವನಾಗಿದ್ದಾನೆ. ಆ ಪಸ್ಕದ ಕುರಿಯನ್ನು ನಾವು ಇಂದು ಆರಾಧಿಸುವುದಾದರೆ, ಆತನಿಗೆ ನಮ್ಮ ಹೃದಯವನ್ನು ಒಪ್ಪಿಸಿಕೊಡುವುದಾದರೆ, ನಮ್ಮ ಹಬ್ಬದ ಆಚರಣೆ ಕೂಡ ಅದು ಪರಿಪೂರ್ಣವಾಗುವಂಥದ್ದಾಗಿದೆ. ಈ ದಿನದ ವಾಕ್ಯ ಧ್ಯಾನದ ಮೂಲಕ ನಿಮ್ಮೆಲ್ಲರಿಗೂ ಕೂಡ ನಾನು ಒಂದು ಆಹ್ವಾನವನ್ನು ಕೊಡುವುದಕ್ಕಾಗಿ ಬಯಸ್ತೇನೆ. ಈ ಹುಳಿಯಿಲ್ಲದ ಹಬ್ಬವನ್ನು ನಾವು ಆಚರಿಸುವಂತೆ ನಮ್ಮ ಹೃದಯ, ನಮ್ಮ ಜೀವಿತಗಳಲ್ಲಿರುವಂಥ ಆ ಹಳೆಯ ಹುಳಿಯನ್ನು ನಾವು ತೆಗೆದುಹಾಕೋಣ. ಇಹಲೋಕಕ್ಕೆ ಸಂಬಂಧಪಟ್ಟಂಥ ದುರ್ಮಾರ್ಗತ್ವ, ದುಷ್ಟತ್ವ, ಶರೀರಾಧೀನ ಸ್ವಭಾವ ಎನ್ನುವಂಥ ಹುಳಿಯನ್ನು ತೆಗೆದುಹಾಕಿ ಪರಿಪೂರ್ಣವಾದಂಥ ಕುರಿಯಾಗಿರುವಂಥ ಕ್ರಿಸ್ತನೊಡನೆ ನಾವು ಈ ಹಬ್ಬವನ್ನು ಆಚರಿಸೋಣ. ಅದು ಹೇಗೆ ಸಾಧ್ಯ? ಕ್ರಿಸ್ತನಿಗೆ ನಮ್ಮ ಹೃದಯವನ್ನು ಒಪ್ಪಿಸಿಕೊಡುವಾಗ ಆತನು ನಮ್ಮ ಹೃದಯದಲ್ಲಿ ಬರ್ತಾನೆ. ಆತನು ಬರುವಾಗ ನಮ್ಮಲ್ಲಿ ಪರಿಶುದ್ಧತೆ ಉಂಟಾಗ್ತದೆ. ನಮ್ಮಲ್ಲಿರುವಂಥ ಎಲ್ಲ ಕತ್ತಲೆ, ಹಳೆಯ ಹುಳಿ ಹೊರಟು ಹೋಗ್ತದೆ. ನಮ್ಮನ್ನು ನೂತನರನ್ನಾಗಿ ಆತನು ಮಾಡ್ತಾನೆ. ಪರಲೋಕಕ್ಕಾಗಿ, ದೇವರ ರಾಜ್ಯಕ್ಕಾಗಿ ನಾವು ನಿಲ್ಲುವಂತೆ, ದುಡಿಯುವಂತೆ, ಪ್ರಯಾಸ ಪಡುವಂತೆ ಆತನು ತನ್ನ ಆತ್ಮನ ಮೂಲಕ, ತನ್ನ ವಾಕ್ಯಗಳ ಮೂಲಕ ನಮ್ಮನ್ನು ಬಲಪಡಿಸ್ತಾನೆ. ಈ ದಿನ ಹಳೆಯ ಹುಳಿಯನ್ನು ತೆಗೆದುಹಾಕಿ ಪೂರ್ಣಾಂಗವಾಗಿರುವಂಥ ಯಜ್ಞದ ಕುರಿಯಾದಾತನೊಡನೆ ನಾವು ಪಸ್ಕ ಹಬ್ಬವನ್ನು ಆಚರಿಸೋಣ. ನಮಗಾಗಿ ಪಸ್ಕದ ಕುರಿ ಕೊಯ್ದದೆ, ಅದಾವುದಂದರೆ ಕ್ರಿಸ್ತನೇ. ಕ್ರಿಸ್ತನನ್ನು ಅಂಗೀಕಾರ ಮಾಡಿ ಆತನೊಡನೆ ನಾವು ಈ ಶ್ರಮೆ ಮರಣ ಧ್ಯಾನದಲ್ಲಿ ಮುಂದೆ ಸಾಗುವಂತೆ ದೇವರು ತನ್ನ ಆತ್ಮನ ಮೂಲಕ ನಮ್ಮನ್ನು ಬಲಪಡಿಸಲಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ಶಿರಬಾಗಿ ನಾವು ಪ್ರಾರ್ಥನೆ ಮಾಡೋಣ. ದಯಾಳು ದೇವರೇ, ನಮ್ಮ ವಿಮೋಚಕನೇ, ಪಾಪದಿಂದ, ನರಕದಿಂದ, ಸೈತಾನನ ಹಿಡಿತದಿಂದ, ಶಾಪದಿಂದ, ಐಗುಪ್ತ ಎನ್ನುವಂಥ ಬಂಧನದಿಂದ ನಮ್ಮನ್ನು ಬಿಡಿಸುವುದಕ್ಕಾಗಿ ಪಸ್ಕದ ಕುರಿಯಾಗಿ ವಧಿಸಲ್ಪಟ್ಟವನೇ ನಿನಗೆ ಸ್ತೋತ್ರ ಸ್ವಾಮಿ. ನೀನು ಪೂರ್ಣಾಂಗವಾದವನು, ನಿಷ್ಕಳಂಕವಾದವನು ಸ್ವಾಮಿ ದೇವರೇ. ವಾಕ್ಯದಲ್ಲಿ ನುಡಿಯಲ್ಪಟ್ಟಂಥ ಎಲ್ಲ ಪ್ರವಾದನೆಗಳು, ಪ್ರಕಟಣೆಗಳು ಅವು ನಿನ್ನಲ್ಲಿ ನೆರವೇರುವೆಯ ಪಾದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಪೌಲನು ಹೇಳುವಂತೆ ಹಳೆ ಹುಳಿಯನ್ನು ತೆಗೆದುಹಾಕಿ ಸರಳತೆ, ಸನ್ಮಾರ್ಗ ಎನ್ನುವಂಥ ಆ ಹುಳಿಯಿಲ್ಲದ ರೊಟ್ಟಿಯನ್ನು ನೀವು ಸೇವಿಸ್ತಾ ಹಬ್ಬವನ್ನು ಆಚರಿಸಿರಿ ಎಂಬುದಾಗಿ ಹೇಳಿದಂತೆ ಈ ದಿನ ಕೂಡ ಸ್ವಾಮಿ ನಮ್ಮ ಹೃದಯ ಜೀವಿತದಲ್ಲಿರುವ ಹಳೆಯ ಹುಳಿಯನ್ನು ನಾವು ತೆಗೆದುಹಾಕಿ ಪಸ್ಕವನ್ನು ಆಚರಿಸುವಂತೆ ಕೃಪೆ ಕೊಡು ದೇವ. ನಾನು ಪ್ರಾರ್ಥಿಸ್ತೇನೆ, ಈ ದಿನ ಈ ವಾಕ್ಯ ಧ್ಯಾನದಲ್ಲಿ ಪಾಲ್ಗೊಂಡಂಥ ಪ್ರತಿಯೊಬ್ಬೊಬ್ಬರ ಹೃದಯ ಜೀವಿತಗಳಲ್ಲಿ ಸ್ವಾಮಿ ನೀನು ಮೊದಲನೆಯ ಸ್ಥಾನದಲ್ಲಿರು. ಕರ್ತನೆ, ನಿನಗೆ ಅವರು ತಮ್ಮ ಜೀವಿತವನ್ನು ಸಮರ್ಪಿಸುವ ಕೃಪೆ ನೀಡು ಎಂಬುದಾಗಿ ಬೇಡ್ತೇನೆ. ಈ ಆರಾಧನೆ ನಮ್ಮೆಲ್ಲರ ಜೀವಿತವನ್ನು ಬಲಪಡಿಸಲಿ, ಯೇಸುವಿನಂತೆ ನಮ್ಮನ್ನು ಬದಲಾಯಿಸಲಿ. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸ್ತೇನಪ್ಪ. ನಜರೇತಿನ ಯೇಸುವಿನ ಅತಿ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥನೆಯನ್ನು ನಂಬಿಕೆಯಿಂದ, ದೀನತೆಯಿಂದ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆಯೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ಗುರಿಯು.